ಮತ್ತೆ ಮುನ್ನೆಲೆಗೆ ಬಂದಿದೆ ಸಚಿವ ಸಂಪುಟ ಪುನಾರಚನೆ ಚರ್ಚೆ. ಸಂಕ್ರಾಂತಿಯೊಳಗಡೆ ಸಂಪುಟ ಸರ್ಜರಿಗೆ ಕೂಡಿ ಬರುತ್ತಾ ಹಾಗಾದ್ರೆ ಮುಹೂರ್ತ? ಸಂಕ್ರಾಂತಿಯೊಳಗೆ ಸಂಪುಟ ಪುನಾರಚನೆಗೆ ಸಿಎಂ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. rahul gandhi ಭೇಟಿ ಮಾಡಿ ಒಪ್ಪಿಗೆ ಪಡೆಯುವಂತಹ ಪ್ರಯತ್ನ ಮುಂದುವರೆದಿದೆ. ಮೊನ್ನೆಯಷ್ಟೇ ಸಂಪುಟ ಪುನಾರಚನೆ ಬಗ್ಗೆ ಚರ್ಚೆಯನ್ನ ಮಾಡಿದ್ರು ಸಿದ್ದರಾಮಯ್ಯನವರು. ಬಹುಶಃ ಜನವರಿ ಆರು ಅಥವಾ ಏಳಕ್ಕೆ ಹೈಕಮಾಂಡ್ ನಾಯಕರು ಸಿದ್ದರಾಮಯ್ಯ ಅವರನ್ನ ಮತ್ತು dk shivakumar ಅವರನ್ನ ಕರೆಸ್ಕೊಂಡು ಚರ್ಚೆ ಮಾಡಬಹುದು. ಬಟ್ ಸಿದ್ದರಾಮಯ್ಯನವರು ಸಂಕ್ರಾಂತಿ ಒಳಗಡೆನೆ cabinet reshuffle ಮಾಡಬೇಕು ಅನ್ನುವಂಥ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಮೊನ್ನೆ ಕೂಡ ಸಿ ಸಿ ಡಬ್ಲ್ಯೂ ಸಿ ಸಭೆಯಲ್ಲಿ rahul gandhi ಅವರ ಜೊತೆಗೆ ಈ ಇದರ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ವೇಣುಗೋಪಾಲ್ ಅವ್ರಿಗೂ ಕೂಡ ಈ ವಿಚಾರವನ್ನು ಗಮನಕ್ಕೆ ತಂದಿದ್ದಾರೆ. ಹೀಗಾಗಿ rahul gandhi ಅವತ್ತು ಹೇಳ್ತಾರೆ, ಜನವರಿಗೆ ಬಂದ್ಬಿಡಿ, ಅದನ್ನು ಸಪ್ರೇಟಾಗಿ ಮಾತಾಡಬೇಡ, ನಾನು ಫಾರಿನ್ಗೆ ಹೋಗ್ತಿದ್ದೇನೆ ಅಂತ ಹೇಳಿದ್ರು ಅವರು. ಹಾಗಾಗಿ ಆರು ಏಳಕ್ಕೆ ಕರೆಸಿಕೊಳ್ಳುವಂಥ ಚಾನ್ಸಸ್ ಇದೆ. ಇಲ್ಲಿ ಹಿರಿಯರಿಗೆ ಢವಢವ ಶುರುವಾಗಿದೆ, ಹೊಸಬರಿಗೆ ಖುಷಿ ಆಗ್ತಾ ಇದೆ. ಸಂಕ್ರಾಂತಿಯ ಗಿಫ್ಟ್ ಆಗಿ ನಾವು ಸಚಿವರಾಗ್ತೀವಿ ಅಂತ ಹೇಳಿ ಸಂಪುಟ ಸರ್ಜರಿಗೆ ಕೌಂಟ್ ಡೌನ್ ಶುರುವಾಗಿದೆ. ಈಗ ಹತ್ತರಿಂದ ಹನ್ನೆರಡು ಜನ ಹಾಲಿ ಸಚಿವರುಗಳನ್ನ ಕೈ ಬಿಡುವಂತ ಸಾಧ್ಯತೆಗಳು ಇದಾವೆ. ಯಾವ ಸಂಪುಟ ಪುನರಚನೆ ಬೇಡ, ಏನೂ ಬೇಡ ಅಂತ ಕೆಲವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರಂತೆ. ಈಗ ಮುಂದುವರೆದು ಸಾಕಪ್ಪ ದೇವರೇ ಅಂತೇಳಿ ಕೆಲವೊಬ್ಬರು ಪ್ರಾರ್ಥನೆ ಮಾಡ್ತಿರಂತೆ, ಗುಡಿ ಗುಂಡರಗಳು ಹೋಗ್ತಾ ಇದ್ದಾರಂತೆ. ಏಳೆಂಟು ಹಿರಿಯ ಸಚಿವರಿಗೆ ಈಗಾಗಲೇ ಆತಂಕ ಶುರುವಾಗಿದೆ. ಮತ್ತೊಂದು ಕಡೆ ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಆಸೆ ಮತ್ತೆ ಚಿಗುರ್ತಾ ಇದೆ, ಮತ್ತೆ ಕನಸುಗಳು ಜೀವಂತಾಗಿದ್ದಾವೆ. ಸಿಎಂ ಡಿಸಿಎಂ ದೆಹಲಿಗೆ ತೆರಳಿದ್ರೆ ನಾವು ಕೂಡ ಅವ್ರ ಜೊತೆಗೆ ಹೋಗಬೇಕು ಅನ್ನುವಂಥ ತಯಾರಿ ಮಾಡ್ಕೊಳ್ತಾ ಇದ್ದಾರಂತೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಸಚಿವ ಸ್ಥಾನಕ್ಕೆ ಭೇಟಿ ಬೇಡಿಕೆ ಇಡಲಿದ್ದಾರೆ. ಹೀಗಾಗಿ ಮುಂದಿನ ವಾರ ಕೆಲವು ಶಾಸಕರು ದೆಹಲಿಗೆ ಪ್ರಯಾಣ ಬೆಳೆಸುವಂತಹ ಸಾಧ್ಯತೆಗಳಿದಾವೆ. ಸಂಪುಟ ಪುನರಚನೆ ಆಗುವುದಂತೂ ಖಂಡಿತ. ಸಿಎಂ ಬದಲಾವಣೆ ಅದು ಸದ್ಯಕ್ಕಂತೂ ಹೇಳಕ್ಕಾಗೋದಿಲ್ಲ. ಇನ್ನು ಹಲವು ತಿಂಗಳುಗಳ ಕಾಲ ಅದು ಮುಂದೂಡಬಹುದು. ಅಂದ್ರೆ ಹೈಕಮಾಂಡ್ನಿಂದ ಫುಲ್ ಸ್ಟಾಪ್ ಬೀಳಲಿಕ್ಕೆ ಸಂಪುಟ ಪುನರಚನೆ ಆಯಿತು ಅಂತ ಹೇಳಿದ್ರೆ ಹತ್ತರಿಂದ ಹನ್ನೆರಡು ವಿಕೆಟ್ಗಳು ಉರುಳಬಹುದು. ಅದರಲ್ಲಿ ಈಗಾಗಲೇ ಒಂದು ಲಿಸ್ಟ್ ಓಡಾಡ್ತಾ ಇತ್ತು, ಯಾರ್ಯಾರಿಗೆಲ್ಲ ಕೋಕ್ ಕೊಡ್ಬೋದು, ಯಾರ್ಯಾರಿಗೆಲ್ಲ ಅವಕಾಶಗಳು ಸಿಗ್ಬೋದು ಅಂತ. ಕೆಲವು ಮಾನದಂಡಗಳು ಸಹಜವಾಗಿ ಇಲ್ಲಿ ಅಪ್ಲೈ ಆಗೇ ಆಗುತ್ತೆ. ಅದರಲ್ಲೂ ಅವರ ಇಲಾಖೆಯ ಕಾರ್ಯವೈಖರಿ ಕೂಡ ಇಲ್ಲಿ ಆ್ಯಡ್ ಮಾಡಿದ್ದಾರೆ, ಯಾರು ಕಳಪೆ ಪ್ರದರ್ಶನವನ್ನು ಮಾಡಿದ್ದಾರೆ ಅಂತೇಳಿ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಈಗ ಮೊನ್ನೆ ಹೋದಂತ ಸಂದರ್ಭದಲ್ಲಿ rahul gandhi ಅವರು ನೆಕ್ಸ್ಟ್ ಜನವರಿಗೆ ಬರಕ್ ಹೇಳಿದಾರಂತೆ. ಹಾಗಾಗಿ ಆರು ಅಥವಾ ಏಳಕ್ಕೇನಾದ್ರೂ ದೆಹಲಿಗೆ ಕರೆಸ್ಕೊಂಡು ಫೈನಲ್ ಆಗಿ ಮಾತುಕತೆ ನಡೆಸಿ reshuffle ಗೆ ಏನಾದ್ರೂ ಅಧಿಕೃತ ಮುದ್ರೆಯನ್ನು ಕೊಡಬಹುದಾ? ಯಾರು ಇನ್ ಯಾರು ಔಟ್, ಇದ್ರ ಬಗ್ಗೆ ಚರ್ಚೆಗಳಾಗ್ತಿದೆ. ಹಲವರು ಆಲ್ರೆಡಿ ಸೂಟು ಬೂಟು ಹೊಲಿಸ್ಕೊಂಡು ರೆಡಿ ಆಗಿದಾರಂತೆ. ಯಾರಿಗೆಲ್ಲ ನಿರಾಸೆ ಕಾದಿರಬಹುದು ಅಂತ.
ಪ್ರಭು, ಈಗ ಯಾವಾಗ ಸಿದ್ದರಾಮಯ್ಯ ಅವರು ಸಿ ಡಬ್ಲ್ಯೂ ಸಿ ಸಭೆಯಲ್ಲಿ ಭಾಗಿಯಾಗಿ ನಂತರ rahul gandhi ಅವರನ್ನ ಭೇಟಿ ಮಾಡಿ ಸಚಿವ ಸಂಪುಟ ಪುನಾರಚನೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತ ಬೇಡಿಕೆಯನ್ನ ಇಟ್ಟರು, ಜನವರಿಗೆ ಇದರ ಬಗ್ಗೆ ಮಾತನಾಡೋಣ ಅನ್ನುವಂತ ಭರವಸೆಯನ್ನ rahul gandhi ಅವರು ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಸಿಕ್ಕಿದೆ. ಸೊ ಆ ಕಾರಣಕ್ಕೆ ಈಗ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಇಬ್ಬರನ್ನು ಕೂಡ ಕರೆಸಬೇಕಾಗತ್ತೆ ದೆಹಲಿಗೆ. ಯಾಕೆಂದ್ರೆ ಯಾರೋ ಒಬ್ಬರನ್ನ ಕರೆಸಿ ಡಿಸೈಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಬ್ಬರನ್ನು ಕರೆಸಿ ಯಾರನ್ನ ಕೈ ಬಿಡಬೇಕು ಮತ್ತೆ ಯಾರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ rahul gandhi ಅವರು ಚರ್ಚೆಯನ್ನ ಮಾಡಬೇಕಾಗತ್ತೆ. ಆದ್ರೆ dk shivakumar ಅವರು ಇದಕ್ಕೆ ಒಪ್ಪಿಗೆಯನ್ನ ಕೊಡ್ತಾರಾ ಅನ್ನುವಂಥದ್ದು ಇಲ್ಲಿ ಮುಂದಿರುವಂತ ಪ್ರಶ್ನೆ. ಕಾರಣ, ಸಚಿವ ಸಂಪುಟ ಪುನಾರಚನೆಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದೇ ಆದ್ರೆ ಆಗ ಮುಖ್ಯಮಂತ್ರಿಗಳ ಕೈ ಮೇಲಾಗತ್ತೆ. ಮುಂದಿನ ಅವ ಅವಧಿ ಏನಿದೆ ಅಲ್ಲಿಯವರೆಗೂ ಕೂಡ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುವಂತ ಒಂದು ಸಾಧ್ಯತೆಗಳಿರತ್ತೆ ಸಂಪುಟ ಪುನಾರಚನೆಗೆ ಅವಕಾಶವನ್ನ ಮಾಡಿಕೊಟ್ರೆ. ಹಾಗಾಗಿ ಸಂಪುಟ ಪುನಾರಚನೆಗೆ ಯಾವುದೇ ಕಾರಣಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ dk shivakumar ಅವರು ಕೂಡ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಬ್ಬರು ನಾಯಕರ ಜೊತೆನೆ ಈ ಒಂದು ವಿಚಾರದ ಬಗ್ಗೆ ಮಾತನಾಡಬೇಕಾಗಿರೋದ್ರಿಂದ ಸಹಜವಾಗಿ ಆ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆಗಳಾಗತ್ತೆ ಅನ್ನುವಂತ ಕುತೂಹಲಗಳು ಕೂಡ ಇದೆ. ಮೊದಲನೇದಾಗಿ ಇಬ್ಬರಿಗೂ ಕೂಡ ದೆಹಲಿಗೆ ಕರೆಸಿ ಮಾತನಾಡ್ತಾರ rahul gandhi ಅಥವಾ ಸಿದ್ದರಾಮಯ್ಯ ಅವರನ್ನ ಅಷ್ಟೇ ಕರೆಸಿ ಅಲ್ಲಿ ಮಾತನಾಡ್ತಾರ ಅನ್ನುವಂತ ಪ್ರಶ್ನೆಗಳು ಕೂಡ ಇದೆ. ಇದರ ಜೊತೆಗೆ ಏನಾದ್ರೂ ಒಂದು ವೇಳೆ ಇಬ್ಬರನ್ನು ಕರೆಸಿ ಆ ಒಂದು ಒಪ್ಪಿಗೆಯನ್ನ ಮಾಡಿ ಸಂಪುಟ ಪುನರ್ರಚನೆಗೆ ನಾವು ಅವಕಾಶವನ್ನ ಮಾಡಿಕೊಡ್ತೇವೆ ಅನ್ನುವಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದೆ ಆದ್ರೆ ಬಹುತೇಕ ಸುಮಾರು ಏಳೆಂಟು ಸಚಿವರನ್ನ ಸಂಪುಟದಿಂದ ಕೈ ಬಿಟ್ಟು, ಯಾಕೆಂದ್ರೆ ಮೊದಲು ಅರ್ಧ ಡಜನ್ ಸಚಿವರನ್ನ ಕೈ ಬಿಡಬೇಕು, ಅದಕ್ಕೆ ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತ ಚರ್ಚೆಗಳಿತ್ತು. ಆದ್ರೆ ಪ್ರಸಕ್ತ ಬದಲಾವಣೆ ಸಂದರ್ಭದಲ್ಲಿ ಈಗ ಆ ಅಷ್ಟು ಜನ ಏಕಾಏಕಿ ಕೈ ಬಿಟ್ಟಿದ್ದೆ ಆದ್ರೆ ಮತ್ತಷ್ಟು ವಿರೋಧಗಳಿಗೆ ಗುರಿಯಾಗಬೇಕಾಗತ್ತೆ ಅನ್ನುವಂತ ಅಸ್ಮಾ ಲೆಕ್ಕಾಚಾರ ಕೂಡ ಹೈಕಮಾಂಡ್ಗೆ ಇದೆ. ಹಾಗಾಗಿ ಸುಮಾರು ಏಳೆಂಟು ಜನರಿಗೆ ಅವಕಾಶವನ್ನು ಮಾಡಿಕೊಡುವಂತ ನಿರ್ಧಾರವನ್ನ ತೆಗೆದುಕೊಳ್ಳಬಹುದು. ಆದ್ರೆ ಇದಕ್ಕೆ ಅವಕಾಶ ಮಾಡಿಕೊಡುತ್ತಾ ಅನ್ನುವಂಥದ್ದು ಇನ್ನೂ ಪ್ರಶ್ನೆ ಇದೆ. ಈಗಾಗಲೇ ಬಹುತೇಕ ಶಾಸಕರು ಯಾರೆಲ್ಲ ಸಂಪುಟಕ್ಕೆ ಸೇರ್ಬೇಕು ಅನ್ನುವಂತ ಅವಕಾಶಗಳನ್ನ ಇಟ್ಕೊಂಡಿದ್ದಾರೆ, ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಕಳೆದ ಬಾರಿನೇ ಮೂರ್ನಾಲ್ಕು ತಿಂಗಳ ಹಿಂದೆ ಸಂಪುಟ ಪುನರ್ರಚನೆ ಆಗ್ತೈತೆ ಅಂತೇಳಿ ಕೋಟು ಬೂಟು ಎಲ್ಲನ ರೆಡಿ ಮಾಡಿ ಇಟ್ಕೊಂಡಿದ್ರು, ನಮ್ಗೆ ಅವಕಾಶ ಸಿಗಬಹುದು ಅಂತ ಹೇಳಿ. ಆದ್ರೆ ಮತ್ತೆ ಇದು ಸಿಎಂ ಕುರ್ಚಿ ವಿಚಾರದಲ್ಲಿ ಯಾವಾಗ ಮುನ್ನೆಲೆ ಮುಂದಕ್ಕೆ ಹೋಯ್ತು, ಹಾಗಾಗಿ ಅವನ್ನ ಗೂಟಕ್ಕೆ ನೇತಾಕಿದ್ರೆ ಈಗ ಮತ್ತೆ ಅದನ್ನ ರಿಪೇರಿ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಗೆ ಅವಕಾಶ ಸಿಗುತ್ತೆ ಅಂತೇಳಿ ಬಹಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಸಂಪುಟ ಪುನರ್ರಚನೆ ಸಿಕ್ಕಿದ್ದೆ ಆದ್ರೆ ಅವಕಾಶ ಬಹಳಷ್ಟು ಶಾಸಕರು ಈಗ ದೆಹಲಿಗೆ ಮುಖವನ್ನ ಮಾಡಿ ಅಲ್ಲಿ ವರಿಷ್ಠರ ಮೇಲೆ ಒತ್ತಡವನ್ನ ತರುವಂತ ಒಂದು ಪ್ರಯತ್ನಕ್ಕೂ ಕೂಡ ಕೈ ಹಾಕ್ಲಿದ್ದಾರೆ.
Okay,
ಹಾಗಾಗಿ ಕಾದ್ ನೋಡ್ಬೇಕಾಗತ್ತೆ ಸಿಎಂ ಡಿ ಸಿಎಂಗೆ ಮೊದಲು ಭೇಟಿಗೆ ಅವಕಾಶ ಸಿಗುತ್ತೆ ಹೇಗೆ ಅಂತ ಹೇಳಿ. ಪ್ರಭು.
Thank you Shivakumar ಮಾಹಿತಿಗಾಗಿ.